ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಥೆಗಾರ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಕತೆ ಏನಪ್ಪ ಅಂತಂದರೆ ಗಣೇಶ ಏಕದಂತನಾದ ಕತೆ. ಏಕದಂತ ಅಂತ ಗಣೇಶಂಗೆ ಯಾಕೆ ಕರೀತಾರೆ, ಈ ಹೆಸರಿನ ಹಿಂದಿರುವ ಕತೆ ಏನು ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಳೋಣ. ಒಂದು ದಿನ ಕೈಲಾಸದಲ್ಲಿ ಶಿವ ಧ್ಯಾನ ಮಾಡಲು ಹೋಗಿರುತ್ತಾನೆ. ಆಗ ಗಣೇಶ ದ್ವಾರದಲ್ಲಿ ನಿಂತು ಕಾಯುತ್ತಿರುತ್ತಾನೆ. ಅಲ್ಲಿಗೆ ಪರಶುರಾಮರ ಆಗಮನವಾಗುತ್ತದೆ. ಪರಶುರಾಮ ವಿಷ್ಣುವಿನ ಆರನೇ ಅವತಾರವೆಂದು ಹೇಳಲಾಗುತ್ತದೆ ಮತ್ತು ಶಿವನ ಶಿಷ್ಯನೂ ಹೌದು. ಪರಶುರಾಮನು ಶಿವನ ಭೇಟಿಗಾಗಿ ಬಂದಿರುತ್ತಾನೆ. ಆದರೆ ಗಣೇಶ ಪರಶುರಾಮರಿಗೆ ವಂದಿಸುತ್ತಾ ಬಂದ ಸಮಾಚಾರವೇನೆಂದು ವಿಚಾರಿಸುತ್ತಾನೆ. ಶಿವನ ಭೇಟಿ ಈಗ ಸಾಧ್ಯವಿಲ್ಲ, ಏಕೆಂದರೆ ಅವರು ಧ್ಯಾನದಲ್ಲಿದ್ದಾರೆ, ಅದನ್ನು ಭಂಗ ಮಾಡುವುದು ಅಸಂಭವವೆಂದು ಗಣೇಶ ಹೇಳುತ್ತಾನೆ. ಇದನ್ನು ಕೇಳಿ ಪರಶುರಾಮರ ಕ್ರೋಧ ಹೆಚ್ಚಾಗಿ ಈ ಬಾಲಕನನ್ನೇನು ಕೇಳುವುದು ಎಂದು ಒಳಹೋಗಲು ಪ್ರಯತ್ನಿಸುತ್ತಾರೆ. ಇದನ್ನು ತಡೆಯಲು ಗಣೇಶ ಹೋದಾಗ ಅವರಿಬ್ಬರ ನಡುವೆ ಯುದ್ಧ ಆರಂಭವಾಗುತ್ತದೆ. ಗಣೇಶನು ತನ್ನ ಪರಾಕ್ರಮವನ್ನು ಮೆರೆಯುತ್ತಾನೆ. ಆದರೆ ಪರಶುರಾಮರಿಗೆ ಇದ್ದ ಅತಿ ಅಹಂಕಾರದಿಂದ ಅವರು ತಮ್ಮ ಪರಶುವನ್ನು ಗಣೇಶನ ಮೇಲೆ ಪ್ರಹಾರ ಮಾಡುತ್ತಾರೆ. ಗಣೇಶ ತನ್ನ ತಂದೆಯೇ ನೀಡಿದ ಆಯುಧವೆಂದು ಅದನ್ನು ಅಪಮಾನ ಮಾಡಲಾಗದೆ ಪ್ರಹಾರವನ್ನು ಸ್ವೀಕರಿಸುತ್ತಾನೆ. ಆಗ ಆತನ ಒಂದು ದಂತ ತುಂಡಾಗುತ್ತದೆ. ಈ ಸದ್ದನ್ನು ಕೇಳಿ ಶಿವಪಾರ್ವತಿಯರು ಹೊರಬಂದು ನೋಡಿದಾಗ ಗಣೇಶನ ಒಂದು ದಂತದಿಂದ ರಕ್ತ ಬರುತ್ತಿರುತ್ತದೆ ಮತ್ತು ಪರಶುರಾಮನ ಪರಶು ಆಯುಧ ರಕ್ತದಿಂದ ಸೋರುತ್ತಿರುತ್ತದೆ. ಇದನ್ನು ಕಂಡ ಪಾರ್ವತಿ ಕೋಪದಲ್ಲಿ ಪರಶುರಾಮರಿಗೆ ಶಾಪ ಕೊಡುವುದಾಗಿ ಹೇಳುತ್ತಾಳೆ. ಆಗ ಅಲ್ಲಿಗೆ ಬಂದ ವಾಮನ, ಶಾಪ ಕೊಡುವುದು ಅನುಚಿತವಾಗುತ್ತದೆ, ಪರಶುರಾಮನು ಶಿವನ ಭಕ್ತನೇ ಮತ್ತು ಆಗಿದ್ದೆಲ್ಲ ವಿಧಿಲಿಖಿತ ಎಂದು ಹೇಳಿ ಹೋಗುತ್ತಾರೆ. ಆದ್ದರಿಂದ ಪಾರ್ವತಿಯು ಯಾವುದೇ ಶಾಪವನ್ನು ನೀಡದೆ ಅದನ್ನು ಸ್ವೀಕಾರ ಮಾಡುತ್ತಾರೆ. ಹೀಗೆ ಗಣೇಶನಿಗೆ ಏಕದಂತ ಎಂಬ ನಾಮವು ಪ್ರಸಿದ್ಧಿಯಾಗುತ್ತದೆ. ಪರಶುರಾಮರ ಆಶೀರ್ವಾದವೂ ಸಿಗುತ್ತದೆ. ಇದಾಗಿತ್ತು ಇಂದಿನ ಗಣೇಶನ ಕತೆ. ಹೀಗೆ ಹೆಚ್ಚಿನ ಕತೆಗಳಿಗಾಗಿ ಕನ್ನಡ ಕಥೆಗಾರ್ತಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹರ ಹರ ಮಹಾದೇವ.